ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷವಾದ ದೇವಸ್ಥಾನ ತೋರಿಸ್ತಾ ಇದ್ದೀವಿ. ಯಾವುದಪ್ಪ ಅಂತ ಹೇಳಿದ್ರೆ, ಇದು ಬೆಂಗಳೂರು ಹತ್ರ ಇರುವ ಒಂದು ವಿಶೇಷವಾದ ಕೆಂಪು ಶಿವಲಿಂಗ ಇರುವಂಥ ಒಂದು ಶಿವಾಲಯನ ಎಕ್ಸ್ಪ್ಲೋರ್ ಮಾಡೋದು ತೋರಿಸ್ತಾ ಇದ್ದೀವಿ. ಈ ದೇವಸ್ಥಾನ ಬೆಂಗಳೂರು ಸಿಟಿಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಮೈಸೂರು ಬೆಂಗಳೂರು ಹೈವೇಯಿಂದ ಬರೀ 6 ಕಿಲೋಮೀಟರ್ ದೂರದಲ್ಲಿದೆ. Wondarla ದಿಂದ ಬರೀ 2 ಕಿಲೋಮೀಟರ್ ದೂರದಲ್ಲಿದೆ. Wondarla ದಿಂದ ಬ್ಯಾಕ್ ಸೈಡಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ಮತ್ತು ಇಲ್ಲಿ ನಿಮಗೆ ಬಸ್ ಫೆಸಿಲಿಟೀಸ್ ಅನ್ನೋದಾದರೆ ನೀವು ಹೈವೇ ತನಕ ಬರ್ಬೋದು. ಅಂದರೆ bidadi ಗೆ ನಿಮಗೆ BMTC ಬಸ್ಗಳೆಲ್ಲ ಬರುತ್ತೆ, ಅಲ್ಲಿ ತನಕನೂ ಬರ್ಬೋದು. ಅಲ್ಲಿಂದ ಒಳಗಡೆ ನಿಮಗೆ 6 ಕಿಲೋಮೀಟರ್ ದೇವಸ್ಥಾನಕ್ಕೆ ಬರಬೇಕಂದ್ರೆ ನಿಮಗೆ ಇಲ್ಲಿ ಆಟೋಗಳು ಸಿಗುತ್ತೆ. ಒಂದು 40 ರುಪೀಸಿಂದ 50 ರುಪೀಸ್ ಇಲ್ಲಿ ಆಟೋ ಚಾರ್ಜ್ ತೊಗೊತಾರೆ. ನೀವು ಆಟೋದಲ್ಲಿ ಕೂಡ ಬರ್ಬೋದು. ಇನ್ನು ಕಾರಲ್ಲಿ ಬರೋರಾದರೆ ಡೈರೆಕ್ಟ್ ಇಲ್ಲಿಗೆ ಬರ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಗೂಗಲ್ ಮ್ಯಾಪ್ ಎಲ್ಲ ಹಾಕಿರ್ತೇನೆ. ಈ ದೇವಸ್ಥಾನದ ಹೆಸರು ಶ್ರೀ ವರದರಾಜೇಶ್ವರ ಶಿವಾಲಯ ಅಂತ. ಈ ದೇವಸ್ಥಾನ ಇರೋದು bidadi ಹತ್ರ ಒಂದು ಜಡೇನಹಳ್ಳಿ ಅಂತ ಒಂದು ಚಿಕ್ಕ ಊರಿದೆ. ಆ ಊರಲ್ಲಿ ಈ ದೇವಸ್ಥಾನನ ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನನ ಸ್ಥಾಪನೆ ಮಾಡಿದವರು ಶ್ರೀ ನಾರಾಯಣ ರೆಡ್ಡಿ ಗುರುಗಳು ಅಂತ. ಇವರು ಈ ದೇವಸ್ಥಾನನ ಸ್ಥಾಪನೆ ಮಾಡಿದ್ದು. ಈ ಸ್ಥಾಪನೆ ಮಾಡಿದ್ದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಇವ್ರ ಕನಸಿನಲ್ಲಿ ಒಬ್ಬರು ಋಷಿಮುನಿಗಳು ಬಂದು ಈ ಜಾಗದಲ್ಲಿ ಒಂದು ಶಿವಾಲಯನ ಸ್ಥಾಪನೆ ಮಾಡಬೇಕು ಅಂತ ಒಂದು ಪ್ರೇರಣೆ ಆಗುತ್ತೆ. ಆ ಪ್ರೇರಣೆ ಆದಂಥದ್ದಿಂದ ಅವರು ತುಂಬ ಯೋಚನೆ ಮಾಡ್ತಾರೆ ಗುರುಗಳು, ಇಲ್ಲಿ ಯಾವ ಥರ ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನು ಹೇಗೆ ಇದನ್ನು ದೇವಸ್ಥಾನನ ಸ್ಥಾಪನೆ ಮಾಡ್ಬೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ದೂರದ ಉತ್ತರ ಭಾರತದ ನರ್ಮದಾ ನದಿ, ನಿಮಗೆಲ್ಲರಿಗೂ ಗೊತ್ತಿದೆ ನರ್ಮದಾ ನದಿ. ನರ್ಮದಾ ನದಿಯಲ್ಲಿ ಒಂದು ಕೆಂಪು ಶಿವಲಿಂಗ ಸಿಕ್ಕಿದೆ ಅಂತ ಗುರುಗಳಿಗೆ ಒಂದು ಮಾಹಿತಿ ಬರುತ್ತೆ. ಗುರುಗಳು ಆಗ ಹೇಳ್ತಾರೆ, ಆ ಶಿವಲಿಂಗನ ನನಗೆ ಬೇಕು, ನನಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಅಲ್ಲಿಂದ ಅದನ್ನು ಕ್ಲೀನಾಗಿ ಪ್ಯಾಕ್ ಮಾಡಿಬಿಟ್ಟು ಇಲ್ಲಿಗೆ ಕಳಿಸ್ಕೊಡ್ತಾರೆ. ಇಲ್ಲಿ ತಂದು ಓಪನ್ ಮಾಡಿದ್ದಿನಾನು ಕೂಡ ಗುರುಗಳಿಗೆ ಒಂದು ಆಶ್ಚರ್ಯನೇ ಕಾದಿತ್ತು. ಯಾಕಂದರೆ ಅವತ್ತು ತುಂಬ ಮಳೆ ಬರುತ್ತೆ ಮತ್ತು ಸಿಡ್ಲು ಗುಡುಗು, ಅಷ್ಟು ಜೋರು ಮಳೆ ಅವರು ಲೈಫಲ್ಲೇ ನೋಡಿಲ್ಲ ಅಂತ ಗುರುಗಳೇ ಹೇಳ್ತಾರೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಈ ಶಿವಲಿಂಗ. ಇನ್ನು ಈ ಕೆಂಪು Linga ಪ್ರತಿಷ್ಠಾಪನೆ ಆದ ನಂತರ ಅಲ್ಲಿ ಒಂದು ಕಪ್ಪೆ ಬಂದು 3 ಪ್ರದಕ್ಷಿಣೆ ಹಾಕ್ತು ಅಂತಲೂ ಕೂಡ ಹೇಳಲಾಗ್ತದೆ. ಕಪ್ಪೆ ಬಂದು ಈ ಕೆಂಪು ಲಿಂಗಕ್ಕೆ 3 ಪ್ರದಕ್ಷಿಣೆ ಹಾಕ್ತು ಅಂತಲೂ ಹೇಳಲಾಗುತ್ತೆ. ಮತ್ತು ಇಲ್ಲಿ ಒಂದು ದೇವಸ್ಥಾನದ ಎದುರುಗಡೆನೆ ಒಂದು ತೆಂಗಿನ ಮರ ಕೂಡ ಇತ್ತು. 2 ತಿಂಗಳ ನಂತರ ಅಲ್ಲಿ ಅದಕ್ಕೆ ಜೋರಾಗಿ ಸಿಡ್ಲು ಹೊಡೆದು ಅದು ಸುಟ್ಟೋಯ್ತು ಅಂತಲೂ ಕೂಡ ಹೇಳಲಾಗ್ತದೆ. ಯಾಕಂದರೆ ಅದ್ರದ್ದು ನೇರ ದೃಷ್ಟಿ ಬಂದು ಶಿವಲಿಂಗಕ್ಕೆ ನೇರವಾಗಿತ್ತು. ಹಾಗಾಗಿ ಇವಾಗ ಅಲ್ಲಿ ಒಂದು ಗರುಡಗಂಬ ಕೂಡ ನಿಲ್ಲಿಸಿದ್ದಾರೆ, ಅದನ್ನು ಈಗಲೂ ನೀವು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಸಾಕಷ್ಟು ಪವಾಡಗಳು ಮತ್ತು ಅಚ್ಚರಿಗಳನ್ನು ಇಲ್ಲಿ ನೋಡ್ಬೋದು. ಯಾಕಂದರೆ ಇಲ್ಲಿರ್ತಕ್ಕಂಥ ಕೆಂಪು ಶಿವಲಿಂಗ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಪ್ರಾರ್ಥನೆಗಳಿಗೆ ಉತ್ತರ ಕೂಡ ಕೊಡ್ತಾನೆ ಅಂತ ಅಚಲ ನಂಬಿಕೆ ಕೂಡ ಇದೆ ಇಲ್ಲಿ ಭಕ್ತರಲ್ಲಿ.
ಇಲ್ಲಿ ದಿನದಿಂದ ದಿನಕ್ಕೆ ಭಕ್ತಾದಿಗಳ ಸಂಖ್ಯೆ ಕೂಡ ಈಗ ಜಾಸ್ತಿ ಆಗ್ತಾ ಇದೆ. ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ತುಂಬ ಜನ ಭಕ್ತರು ಬರ್ತಾರೆ. ದೇಶ ವಿದೇಶಗಳಿಂದನೂ ಇಲ್ಲಿಗೆ ಭಕ್ತರು ಬರ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನ ಕೂಷ್ಮಾಂಡ ಆರತಿ ಕೂಡ ಮಾಡ್ತಾರೆ. ಕೂಷ್ಮಾಂಡ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಲ್ಲಿ ದೀಪ ಮಾಡಿಬಿಟ್ಟು ಇಲ್ಲಿ ಹರಕೆ ರೀತಿಲಿ ಇಲ್ಲಿ ಪೂಜೆ ಮಾಡ್ತಾರೆ. ಮನುಷ್ಯ ಅಂದಮೇಲೆ ಯಾವ್ದಾನ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅಂತಂದರೆ ಈಗ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ತೊಂದರೆ ಇರ್ಬೋದು, ಅಥವಾ ಸಾಲಬಾಧೆ ಇರ್ಬೋದು, ಅಥವಾ ಮದುವೆ ಆಗದೆ ಇರೋ ಅಂಥದ್ದು ಇರ್ಬೋದು. ಇಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಭಕ್ತಿಯಿಂದ ಈ ಕೆಂಪು ಶಿವಲಿಂಗಕ್ಕೆ ಪ್ರಾರ್ಥನೆ ಮಾಡಿ ಕೂಷ್ಮಾಂಡ ಆರತಿ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಭಕ್ತರ ನಂಬಿಕೆ ಇದೆ. ಮತ್ತು ಇಲ್ಲಿ ಹರಕೆ ಯಾವ ಥರ ಅಂತಂದರೆ, 12 ವಾರ ಅಥವಾ 12 ಅಮಾವಾಸ್ಯೆ ಅಥವಾ 12 ಹುಣ್ಣಿಮೆ ದಿನ ಇಲ್ಲಿ ಕೂಷ್ಮಾಂಡ ಆರತಿ ಮಾಡಿ ಸಾಮೂಹಿಕ ಮಹಾಪ್ರತ್ಯಂಗಿರಿ ಹೋಮದಲ್ಲಿ ಭಾಗವಹಿಸಿದವರಿಗೆ ಸಕಲ ಗ್ರಹ ಬಾಧೆ ನಿವಾರಣೆ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಭಕ್ತರಲ್ಲಿ ನಂಬಿಕೆ ಇದೆ. ಮತ್ತು ಇಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಹಬ್ಬದ ದಿನಗಳಲ್ಲಿ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಮತ್ತು ಸಾಮೂಹಿಕ ಮಹಾಪ್ರತ್ಯಂಗಿರ ಹೋಮ ಕೂಡ ಇಲ್ಲಿ ಮಾಡ್ತಾರೆ. ಅದರಲ್ಲೂ ಕೂಡ ಭಕ್ತರು ಅವರ ಹೆಸರನ್ನು ನೋಂದಾಯಿಸಿ ಇಲ್ಲಿ ಭಾಗವಹಿಸ್ಬೋದು. ಇನ್ನು ಈ ಕೂಷ್ಮಾಂಡ ಆರತಿ ಮಾಡೋದಕ್ಕೆ ಈ ಪೂಜಾ ಸಾಮಗ್ರಿಗಳೆಲ್ಲ ಇಲ್ಲೇ ದೇವಸ್ಥಾನದಲ್ಲೇ ಸಿಗುತ್ತೆ. ಈ ಒಂದು ಪೂಜೆ ಸೆಟ್ಟಿಗೆ ಒಂದು 251 ರೂಪಾಯಿ ತೊಗೊಳ್ತಾರೆ. ಅದರಲ್ಲಿ ಏನಂತಂದರೆ ಒಂದು ಕುಂಬಳಕಾಯಿ ಇಲ್ಲಿ ಕಟ್ ಮಾಡಿಕೊಡ್ತಾರಲ್ಲ, ಈ ಥರ ಕಟ್ ಮಾಡಿಬಿಟ್ಟು ಅದರಲ್ಲಿ 2 ಬತ್ತಿಗಳು ಹಾಕಿ ಅದಕ್ಕೆ ದೀಪದ ಎಣ್ಣೆ ಹಾಕ್ಬಿಟ್ಟು ಕೊಡ್ತಾರೆ. ಮತ್ತು ಊದ್ಗಡ್ಡಿ ಇರುತ್ತೆ. ಮತ್ತು ಇಲ್ಲಿ ಬಂದು ನಾವು ಅದನ್ನು ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ದೇವ್ರಿಗೆ 3 ಸಲ ಇದನ್ನು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಮತ್ತು ಇಲ್ಲಿ ನವಗ್ರಹ ಕೂಡ ಇದೆ, ಮತ್ತು ಹೊರಗಡೆ ಇಲ್ಲಿ ಗರುಡಗಂಬ ಕೂಡ ಇದೆ. ಇಷ್ಟಕ್ಕೆಲ್ಲದಕ್ಕೂ ಪ್ರದಕ್ಷಿಣೆ ಹಾಕಿದ ನಂತರ ಅದನ್ನು ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಶೆಡ್ ಇಟ್ಟಿದ್ದಾರೆ, ಅಲ್ಲಿ ಶೆಡ್ಡಲ್ಲಿ ಇಟ್ಬಿಟ್ಟಿದ್ದೆ ಹೋಗ್ಬೋದು. ಇಲ್ಲಿ ಪ್ರತಿದಿನ ಬಂದು ಈ ಥರ ಪೂಜೆನೂ ಮಾಡ್ಬೋದು, ಅಥವಾ ವಾರಕ್ಕೊಂದ್ಸಲಿ ಬಂದು ಕೂಡ ಇಲ್ಲಿ ಪೂಜೆನ ಹರಕೆ ರೂಪದಲ್ಲಿ ತೀರಿಸ್ಬೋದು. ಇನ್ನು ಈ ದೇವಸ್ಥಾನದ ಟೈಮಿಂಗ್ಸ್ ನೋಡೋದಾದರೆ ಬೆಳಿಗ್ಗೆ 7 ಗಂಟೆಗೆ ಓಪನ್ ಆದರೆ ರಾತ್ರಿ 8 ಗಂಟೆ ತನಕನೂ ಓಪನ್ ಆಗೇ ಇರುತ್ತೆ. ಮತ್ತು ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಹೊರತುಪಡಿಸಿ ಬೇರೆ ದಿನ 2 ಗಂಟೆಯಿಂದ 4 ಗಂಟೆ, ಅಂದರೆ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ತನಕ ಯಾವುದೇ ಪೂಜೆ ಆಗಲಿ ಅರ್ಚನೆ ಆಗಲಿ ಇಲ್ಲಿ ಮಾಡೋದಿಲ್ಲ. ನೀವೇನಾದರೂ ಆ ಟೈಮಲ್ಲಿ ಹೋದರೆ ಬೇಕಾದ್ರೆ ಇಲ್ಲಿ ಕೂಷ್ಮಾಂಡ ಆರತಿ ಕೂಡ ನೀವು ಮಾಡ್ಕೊಂಬರ್ಬೋದು. ಅದಕ್ಕೆ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ದೇವಸ್ಥಾನ ಓಪನ್ ಆಗೇ ಇರುತ್ತೆ, ನೀವು ಪೂಜೆ ಮಾಡಿಕೊಂಡು ನೀವು ಬರ್ಬೋದು. ಬಟ್ ಇದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಮಾತ್ರ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆ ತನಕನೂ ಕಂಟಿನ್ಯೂಸ್ ಪೂಜೆ ಮತ್ತು ಬೇರೆ ಹರಕೆಗಳು ಮತ್ತು ಇಲ್ಲಿ ಅರ್ಚನೆಗಳು ಇದೆಲ್ಲ ನಡೀತಾನೆ ಇರುತ್ತೆ.
ಇಷ್ಟೆಲ್ಲ ಈ ದೇವಸ್ಥಾನದ ಬಗ್ಗೆ ಕೇಳಿದ ನಂತರ ನಿಮ್ಮ ಮನಸ್ಸಲ್ಲಿ ಅನ್ನಿಸ್ತಾ ಇರ್ಬೋದಲ್ಲ, ಈ ದೇವಸ್ಥಾನಕ್ಕೆ ನಾವು ಹೋಗಿ ಬರಬೇಕು ಅಂತ. ಹೌದು ವೀಕ್ಷಕರೇ, ನೀವು ಒಮ್ಮೆ ಈ ವರದರಾಜೇಶ್ವರ ಶಿವಾಲಯವನ್ನು ಒಂದ್ಸಲಿ ಭೇಟಿ ಮಾಡಿ. ಮತ್ತು ಇಲ್ಲಿರ್ತಕ್ಕಂಥ ಈ ಕೂಷ್ಮಾಂಡ ಆರತಿ ಬಗ್ಗೆ ಇರ್ಬೋದು ಅಥವಾ ಈ ದೇವಸ್ಥಾನದ ಬಗ್ಗೆ ಇರ್ಬೋದು, ನೀವು ಒಂದ್ಸಲಿ ತಿಳ್ಕೊಳ್ಳಿ. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗೂ ಕೂಡ ದೇವಸ್ಥಾನ ಇದೆ. ಮತ್ತು ಇದು bangalore ಗೆ ಹತ್ತಿರ ಇರೋದ್ರಿಂದ ನೀವು ಆರಾಮಾಗಿ ಒಂದು ಹೋಗ್ಬಿಟ್ಟು ಬರ್ಬೋದು. ಮತ್ತು ರೋಡ್ಸ್ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಮತ್ತು ಹೋಗೋ ಬರೋರಿಗೆಲ್ಲ ಕನ್ವೀನಿಯೆಂಟ್ ಕೂಡ ಇದೆ. ನೀವು ಈವನ್ ನೀವು ಬಸ್ಸಲ್ಲಿ ಹೋಗ್ತೀನಿ ಅಂದರೂ ನಿಮಗೆ BMTC service ಇದೆ ನಿಮಗೆ bidadi ತನಕ. ನೀವು bidadi ಯಿಂದ ಅಲ್ಲಿಗೆ ನೀವು ಆಟೋದಲ್ಲಿ ಕೂಡ ಹೋಗ್ಬೋದು. ನನಗೆ ಇಲ್ಲೇನು ಹಾಲ್ ತೋರಿಸ್ತಾ ಇದ್ದೀನಿ, ಇಲ್ಲೇ ಅದು ಪ್ರತ್ಯಂಗಿರಿ ಹೋಮ ಎಲ್ಲ ನಡೆಯೋಂಥದ್ದು. ಮತ್ತು ಇಲ್ಲಿ ದಾಸೋಹ ಕೂಡ ಇರುತ್ತೆ. ಮತ್ತು ಇಲ್ಲಿ ಹಬ್ಬದ ದಿನ ಇರ್ಬೋದು ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ನಮ್ಮ ಈ ವರದರಾಜೇಶ್ವರ ಶಿವಾಲಯದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ದಿನಗಳಲ್ಲಿ ಇದೇ ಥರ ಯಾವುದನ್ನ ಒಂದು ವಿಶೇಷವಾದ ವಿಡಿಯೋ ತೊಗೊಂಬರ್ತೀವಿ. ಅಲ್ಲಿ ತನಕ ಧನ್ಯವಾದಗಳು ವೀಕ್ಷಕರೇ.